ನಮಸ್ಕಾರ ಎಲ್ಲರಿಗೂ, ಮೈತ್ರಿ ಎಜುಕೇಷನ್ ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ಸೆಷನ್ನಲ್ಲಿ ಎರಡನೇ ಬಲ್ಲಾಳ, ಮೂರನೇ ಬಲ್ಲಾಳ ಹಾಗೂ ಹೊಯ್ಸಳ ಕಾಲದ ಪ್ರಮುಖ ದೇವಾಲಯಗಳು, ಹೊಯ್ಸಳ ಕಾಲದಲ್ಲಿ ರಚನೆಯಾದಂತಹ ಪ್ರಮುಖ ಕೃತಿಗಳು ಮತ್ತು ಹೊಯ್ಸಳ ಕಲೆಯ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಎರಡನೇ ಬಲ್ಲಾಳ. ಈತನು ಕ್ರಿಸ್ತಶಕ 1173ರಿಂದ 1220ರವರೆಗೆ ಆಳ್ವಿಕೆಯನ್ನು ನಡೆಸಿದನು. ಹೊಯ್ಸಳರ ಮೊದಲನೇ ಸ್ವತಂತ್ರ ದೊರೆ ಎಂದರೆ ಎರಡನೇ ಬಲ್ಲಾಳ. ಹಾಗೆಯೇ ಹೊಯ್ಸಳ ಪ್ರಸಿದ್ಧ ದೊರೆ ಯಾರು? ವಿಷ್ಣುವರ್ಧನ. ಎರಡನೆಯ ಬಲ್ಲಾಳ ಇವನು ಹೊಯ್ಸಳರ ಮೊದಲನೇ ಸ್ವತಂತ್ರ ದೊರೆಯಾಗಿರ್ತಾನೆ. ಚೋಳರ ಮೂರನೇ ರಾಜರಾಜ ಚೋಳನಿಗೆ ಸಿಂಹಾಸನವನ್ನು ಬಿಟ್ಟುಕೊಟ್ಟಿದ್ದರಿಂದ ಚೋಳ ಮಾರ್ಗ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದು ಬಂದಿತ್ತು. ಯಾರಿಗೆ? ಎರಡನೇ ಬಲ್ಲಾಳನಿಗೆ. ಎರಡನೇ ಬಲ್ಲಾಳನಿಗೆ ಇದ್ದಂತಹ ಒಂದು ಬಿರುದು ಯಾವುದು ಅಂದರೆ ಚೋಳ ಮಾರ್ಗ ಪ್ರತಿಷ್ಠಾಪನಾಚಾರ್ಯ. ಇದು ಏನಕ್ಕೆ ಬಂತು ಅಂತಂದರೆ ಇವನು ಚೋಳರ ಮೂರನೆಯ ರಾಜರಾಜ ಚೋಳನಿಗೆ ತನ್ನ ಸಿಂಹಾಸನವನ್ನು ಬಿಟ್ಟುಕೊಡ್ತಾನೆ. ಈ ಒಂದು ಕಾರಣದಿಂದ ಎರಡನೇ ಬಲ್ಲಾಳನಿಗೆ ಚೋಳ ಮಾರ್ಗ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದು ಬಂದಿತ್ತು. ಎರಡನೇ ಬಲ್ಲಾಳನ ಆಸ್ಥಾನ ಕವಿ ಜನ್ನ. ಈತನು ಬರೆದಂತಹ ಕೃತಿ ಯಾವುದು ಎಂದರೆ ಯಶೋಧರ ಚರಿತೆ. ಇದು ಪ್ರಮುಖವಾದ್ದು. ಜನ್ನನ ಕೃತಿ ಯಶೋಧರ ಚರಿತೆ. ಇವನು ಯಾರ ಆಸ್ಥಾನದಲ್ಲಿ ಇದ್ದಾನೆಂದರೆ ಎರಡನೇ ಬಲ್ಲಾಳನ ಆಸ್ಥಾನದಲ್ಲಿ ಇದ್ದನು. ಯಾರು? ಜನ್ನ. ಎರಡನೇ ಬಲ್ಲಾಳನ ಕಾಲದಲ್ಲಿ ಗರುಡ ಪದ್ಧತಿ ಅಸ್ತಿತ್ವದಲ್ಲಿತ್ತು. ಇದು ತುಂಬ ಪ್ರಮುಖವಾದ್ದು. ಯಾರ ಒಂದು ಕಾಲದಲ್ಲಿ ನಾವು ಗರುಡ ಪದ್ಧತಿಯನ್ನು ಕಾಣ್ತೇವೆ ಅಂದರೆ ಎರಡನೇ ಬಲ್ಲಾಳ, ಹೊಯ್ಸಳರ ರಾಜ ಎರಡನೇ ಬಲ್ಲಾಳನ ಆಸ್ಥಾನ ಕಾಲದಲ್ಲಿ ನಾವು ಗರುಡ ಪದ್ಧತಿಯನ್ನು ಅಸ್ತಿತ್ವದಲ್ಲಿರುವುದನ್ನು ನಾವು ಕಾಣ್ತೇವೆ. ಎರಡನೇ ಬಲ್ಲಾಳನ ಹೆಂಡತಿ ಉಮಾದೇವಿ. ಈಕೆ ಇದ್ದಂತಹ ಒಂದು ಬಿರುದು ಯಾವುದು ಎಂದರೆ ವೀರರಾಣಿ. ಇದಿಷ್ಟು ಕೂಡ ಎರಡನೇ ಬಲ್ಲಾಳನಿಗೆ ಸಂಬಂಧಿಸಿದಂತಹ ಪ್ರಮುಖ ವಿಷಯ. ಹೊಯ್ಸಳರ ಕಾಲದಲ್ಲಿ ರಚನೆಯಾದಂತಹ ಪ್ರಮುಖ ದೇವಾಲಯಗಳೆಂದರೆ ದೊಡ್ಡವಳ್ಳಿಯಲ್ಲಿ ಕಾಳಿ ದೇವಾಲಯ, ಮಂಡಗದ್ದೆಯಲ್ಲಿ ಲಕ್ಷ್ಮೀ ದೇವಾಲಯ, ನುಗ್ಗೇಹಳ್ಳಿಯಲ್ಲಿ ಲಕ್ಷ್ಮೀ ನರಸಿಂಹ ದೇವಾಲಯ, ಬೇಲೂರಿನಲ್ಲಿ ಚೆನ್ನಕೇಶವ ದೇವಾಲಯ, ಹಳೆಬೀಡಿನಲ್ಲಿ ಹೊಯ್ಸಳೇಶ್ವರ ದೇವಾಲಯ, ಮೇಲುಕೋಟೆಯಲ್ಲಿ ಚೆಲುವನಾರಾಯಣ ಸ್ವಾಮಿ ದೇವಾಲಯ. ಈ ದೇವಾಲಯಗಳ ಎಲ್ಲವೂ ಕೂಡ ಹೊಯ್ಸಳರ ಕಾಲದಲ್ಲಿ ರಚನೆಯಾದಂತಹವು. ಈಗಾಗಲೇ ಹೇಳಿದಂತೆ ಗರುಡ ಪದ್ಧತಿ ಅಂದರೆ ಎರಡನೇ ಬಲ್ಲಾಳನ ಕಾಲದಲ್ಲಿ ಗರುಡ ಪದ್ಧತಿಯನ್ನು ನಾವು ಕಾಣ್ತೇವೆ. ಗರುಡ ಪದ್ಧತಿ ಅಂತಂದರೆ ರಾಜನ ಒಂದು ಸಾವಿನ ಸಂದರ್ಭದಲ್ಲಿ ಅವರ ಆಪ್ತರು, ಅವರ ಪತ್ನಿಯರು, ಹಾಗೆಯೇ ಅವರ ಸೇವಕರು ಅವರ ಜೊತೆಯೇ ಕೂಡ ಅವರು ಚಿತೆಯನ್ನು ಏರ್ತಾ ಇದ್ದರು. ಇದನ್ನು ಗರುಡ ಪದ್ಧತಿ ಅಂತ ಹೇಳಿಬಿಟ್ಟು ಕರೀತಾರೆ. ಈ ದೇವಾಲಯಗಳೆಲ್ಲವೂ ಕೂಡ ಪರೀಕ್ಷಾ ದೃಷ್ಟಿಯಿಂದ ತುಂಬ ಪ್ರಮುಖವಾಗಿರುತ್ತದೆ. ಹೊಂದಿಸಿ ಬರೆಯಿರಿ ಇವಕ್ಕೆಲ್ಲ. ಇವಕ್ಕೆ ಹೊಯ್ಸಳ ಕಲೆಯ ಲಕ್ಷಣಗಳು ಅಂದರೆ ಇವರ ಕಾಲದಲ್ಲಿ ರಚನೆಯಾದಂತಹ ದೇವಾಲಯಗಳು ಪ್ರಮುಖ ಲಕ್ಷಣವನ್ನು ಹೊಂದಿದ್ವು. ಅವು ಯಾವಂದರೆ ನಕ್ಷತ್ರಾಕಾರದ, ಅಂದರೆ ನಕ್ಷತ್ರದ ಆಕಾರದ ರೀತಿಯಲ್ಲಿ ಒಂದು ಜಗಲಿ, ಒಂದು ಕಟ್ಟೆಯ ಮೇಲೆ ಅವರು ದೇವಸ್ಥಾನವನ್ನು ನಿರ್ಮಿಸ್ತಾಯಿದ್ರು. ನೆಕ್ಸ್ಟು ದೇವಾಲಯದ ಹೊರಭಾಗದಲ್ಲಿ ಅವರು ಅಲಂಕಾರವನ್ನು ಕೂಡ ಮಾಡ್ತಾಯಿದ್ರು. ಹಾಗೆಯೇ ಹೊರಭಾಗದಲ್ಲಿ ಒಂದು ಪ್ರದಕ್ಷಿಣಾ ಪಥ, ಅಂದರೆ ನಾವು ದೇವಸ್ಥಾನದ ಹೊರಭಾಗದಲ್ಲಿ ದೇವರಿಗೆ ಪ್ರದಕ್ಷಿಣೆ ಹಾಕುವುದಕ್ಕೋಸ್ಕರನೇ ಒಂದು ಪಥ, ಅಂದರೆ ಜಾಗವನ್ನು ಕೂಡ ಅವರು ನಿರ್ಮಾಣ ಮಾಡಿದರು. ನೆಕ್ಸ್ಟು ಮಿಂಚಿನ ಕಂಬಗಳನ್ನು ಕೂಡ ನಾವು ದೇವಸ್ಥಾನದ ಹೊರಭಾಗದಲ್ಲಿ ಕಾಣಬಹುದಾಗಿತ್ತು. ಹಾಗೆಯೇ ದೇವಸ್ಥಾನ ಹೊರಭಾಗದಲ್ಲಿ ಶಿಲಾಬಾಲಕಿಯರ ಕೆತ್ತನೆಗಳನ್ನು ಕೂಡ ನಾವು ಕಾಣಬಹುದಾಗಿತ್ತು. ಇದಿಷ್ಟು ಕೂಡ ಹೊಯ್ಸಳ ಕಲೆಯ ಪ್ರಮುಖ ಲಕ್ಷಣಗಳಾಗಿವೆ. ಎಲ್ಲ ಅಂಶಗಳು ಕೂಡ ಹೊಯ್ಸಳರಿಗೆ ಸಂಬಂಧಿಸಿದಂತಹ ಪ್ರಮುಖ ಅಂಶಗಳು. ಪ್ರಮುಖ ಅರಸ ವಿಷ್ಣುವರ್ಧನ, ಹಾಗೆಯೇ ಪ್ರಮುಖ ಎರಡನೇ ಬಲ್ಲಾಳ, ಮೂರನೇ ಬಲ್ಲಾಳ, ಹಾಗೆಯೇ ಇವರ ಕಾಲದಲ್ಲಿ ರಚನೆಯಾದಂತಹ ಪ್ರಮುಖ ದೇವಾಲಯಗಳು, ನೆಕ್ಸ್ಟು ಹೊಯ್ಸಳ ಕಲೆಯ ಲಕ್ಷಣಗಳು, ಇದಿಷ್ಟು ಕೂಡ ನಾವು ತಿಳ್ಕೊಂಡ್ವಿ. ಇದೆಲ್ಲ ಕೂಡ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳು. ಈ ಒಂದು ಪಠ್ಯದಲ್ಲಿ ಎಲ್ಲ ಅಂಶಗಳನ್ನು ತಿಳ್ಕೊಂಡಿದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಲೆಸನ್ನೊಂದಿಗೆ ಭೇಟಿಯಾಗೋಣ. Thanks for watching. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.